ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನು ಒಂದು ಹೊಸ ಕಥೆಯೊಂದಿಗೆ ಬರ್ತಿದ್ದೀನಿ. ಅದು ಬಡ್ಡಿ ಬಂಗಾರಿ ಕತೆ. ನಾನು ಬಡ್ಡಿ ಬಂಗಾರಿಯಾಗಿ ಬರ್ತಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಾ ಹಾಕುವಂಥ ಎಲ್ಲ ಕಥೆಗಳು ನಿಮಗೆ ಬರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಿ. ನಮಸ್ಕಾರಗಳು.
ಬಂಗಾರಿ, ಬರೀ ನಿನ್ನ ಪರಿಚಯ ಮಾಡಿಕೊಟ್ರೆ ನಮ್ಮನ್ನು ಯಾರು ಪರಿಚಯ ಮಾಡ್ಕೊಡ್ಬೇಕು?
ಹೌದು ಮಮ್ಮಿ, ನಾನು ಪರಿಚಯ ಮಾಡಿಕೊಡು ಸ್ವಲ್ಪ, ಎಲ್ಲರಿಗೂ ಗೊತ್ತಾಗಬೇಕಲ್ಲ ನಾನು ಯಾರು ಅನ್ನೋದು.
ಏನು ಮಮ್ಯ? ಏನು ಮಾಮ್ಯ? ಹಂಗೆಲ್ಲ ಅನ್ಬೇಡ. ನನಗೆ ನನಗೆ ಸರಿ ಕಾಣಿಸಂಗಿಲ್ಲ. ನನಗೆ ಏನು ಯವ್ವ ಅಂತನ ಕರಿ. ಏನ ಹಾಂ, ಇಲ್ಲಿ ನಿಂತಾರಲ್ಲ ಟೊಪ್ಪಿಗೆ ಹಾಕೊಂಡು, ನಿಮ್ಗೆ ಗೊತ್ತಿರಬೇಕು, ಅವರು ನನ್ನ ಗಂಡ ಶಿವನಗೌಡ ಅಂತ ಹೇಳಿ. ಹಾಂ, ಏನೇ ಬೇಕಾದ ನಿಂದಿರ್ ಕರಿತೀನಿ. ವೀಣಾ, ಏ ವೀಣಾ, ಬಾ ಇಲ್ಲಿ. ನಿನ್ನ ಮೇಕಪ್ ಆಗೋದು ಮುಗ್ದಿತ್ತ, ಜಲ್ದಿ ಬಾರವ. ಈಗ ರೀ ನನ್ನ ಮುದ್ದಿನ ಮಗಳು. ಈಗ ಅಂದ್ರೆ ನನಗೆ ಭಾಳ ಇಷ್ಟ. ನೋಡೋಣ ರೀ ಕತೆ ಏನು ಹೆಂಗೈತೆ ಅನ್ನೋದು ನೋಡೋಣ ಬರ್ರಿ. ಮಮ್ಮಿ, ಯಾಕೆ ನನ್ನ ಕರೆಯಕತ್ತಿ? ಹಾಂ, ನಾನು ಚಂದಾಗಿ ರೆಡಿ ಆಗ್ಬೇಕಂತ ಹೇಳಿ ನೋಡು, ನೀ ಹೇಳಿ ಅಂತ ನಾನು ಚೂಡಿದಾರ್ ಹಾಕೊಂಡಿನಿ ಇವತ್ತು ಪ್ಯಾಂಟ್ ಶರ್ಟ್ ಬಿಟ್ಟು. ಏನಂತೀನಿ ನೀನು? ಹೌದವಾ? ಈ ಡ- ಚೂಡಿದಾರಕ್ಕೆ ಎಷ್ಟು ಕೊಟ್ಟಿರ ಅಕ್ಕನ? ಇಲ್ಲ ಮಮ್ಮಿ, ಡ್ಯಾಡಿನ ತಂದಾರ. ಕೇಳು ಡ್ಯಾಡಿನ. ಡ್ಯಾಡಿ, ನೀ ತಂದಿಲ್ಲ ಚೂಡಿದಾರ, ಎಷ್ಟು ಕೊಟ್ಟಿ ಹೇಳುತ್ತೆ ಮಮ್ಮಿಗೆ?
ಹಾಂ, ನಾನು ಏವ ನನ್ನ ಸಿಕ್ಸ ಇರ್ಲವ ಈಕಿ ನನ್ನ ಮಗಳು. ಏ ನನಗೆ ಗೊತ್ತಿಲ್ಲ, ನೀನು ತೊಗೊಂಬಂದು, ನಾನು ಸುಮ್ಮ ಬಂದು ನಿನ್ನ ಜೊತೆಗೆ ಅಷ್ಟೆ.
ಮಮ್ಮಿ, ಡ್ಯಾಡಿ ಸುಳ್ಳು ಹೇಳ್ತಿದ್ದಾರೆ ನೋಡು, ಅವರೇ ನನಗೆ ಕೊಡಿಸಿದ್ದು. ಕೇಳು, ಕರೆಕ್ಟಾಗಿ ಕೇಳು ಎಷ್ಟು ಕೊಟ್ಟಿ ಅಂತಂದು.
ಮಮ್ಮಿ, ಅವಳಿಗಾದ್ರೆ ಹೊಸ ಹೊಸ ಡ್ರೆಸ್ಸಿಗೆ ರೊಕ್ಕ ಕೊಡ್ತಿ, ಹಾಂ, ನನಗಾದ್ರೆ ಏ ಅವೇ ಹಳೆ ಬದಾವಲ್ಲ ಅವೇ ಇಸ್ತ್ರಿ ಮಾಡ್ಕೊಂಡು ಹಾಕೋ ಅಂತಿ. ಇದು ನೋಡ್ಬತ್ತ, ನನಗೂ ಕೊಡು. ಈಗ ಒಂದು ಐದು ಸಾವಿರ ರೂಪಾಯಿ ಕೊಡಬೇಕು ನನಗೆ, ನಾನು ಸಿಟಿಗೆ ಹೋಗ್ತೀನಿ ಸದ್.
ರೀ, ಕರೆ ಹೇಳ್ರಿ, ಆ ಚೂಡಿದಾರಕ್ಕೆ ಎಷ್ಟು ರೊಕ್ಕ ಕೊಟ್ಟು ತೊಗೊಂಬಂದಿರಿ ನೀವು?
ಹೇ ಏ, ಅಷ್ಟು ಇಲ್ಲ, ಆಕಿನ ತೊಗೊಂಡ್ರ ಕೇಳು. ಏ ವೀಣಾ, ಸುಳ್ಳು ಯಾಕೆ ಹೇಳ್ತೀವಿ ಹೇಳು. ಮುನ್ನೂರು ರೂಪಾಯಿನ ಕೊಟ್ಟಿಯಲ್ಲ, ಮುನ್ನೂರು ರೂಪಾಯಿ ನೋಡು ಕೇಳು. ಅಲ್ಲೆಲ್ಲೋ ಗಾಂಧಿ ಚೌಕ್ನಾಗೆಲ್ಲ ನಿನ್ನ ತಳಗ ಫುಟ್ಪಾತಿನ ಮ್ಯಾಗ ಮಾರಾಕತ್ತಿದ್ರು ಅಂತ ತೊಗೊಂಡಾರ.
ವೀಣಾ, ಮುನ್ನೂರು ರೂಪಾಯಿ ಕೊಟ್ಟು ತೊಗೊಂಬಂದೆ ಇದನ್ನ? ಹಾಂ, ನೀವು ನೂರು ರೂಪಾಯಿಗೆ ಎಂತಿಂತಾವು ಚಲೋ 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 ಡ್ರೆಸ್ ಬರ್ತಾವ ಗೊತ್ತೈತೇನ? ಉಡ್ಲೆ ಇಡ್ಲೆ ಅನ್ನುವಂಥವು ಬರ್ತಾವು. ಯವ್ವ, ಇನ್ನ ಎರಡ್ನೂರು ರೂಪಾಯಿ ಹಿಂಗೆ ಹಾಳು ಮಾಡಿದೆಲ್ವ? ಹಾಂ, ಅದಕ್ಕೆ ನಾನು ರೊಕ್ಕ ಕೊಡಂಗಿಲ್ಲ ನೋಡು. ಕೊಡು ಕೊಡು ಅಂತ ಹೇಳಿ ಅಂದು ಐದುನೂರು ರೂಪಾಯಿ ಕೊಟ್ಟು ಕಳ್ಸೀನಿ. ಹಾಂ, ಇನ್ನ ಇನ್ನು ಎರಡ್ನೂರು ರೂಪಾಯಿ ಏನು ಮಾಡಿದಿ? ಮಮ್ಮಿ, ನೀನು ನನಗೆ ತುಂಬಾನೇ ಇನ್ಸಲ್ಟ್ ಮಾಡ್ತೀನಿ ನೋಡು. ಇದು ಮುನ್ನೂರು ರೂಪಾಯಿ ಡ್ರೆಸ್ಸಾ ಡ್ಯಾಡಿ? ಯಪ್ಪ, ನಾ ಮುನ್ನೂರು ರೂಪಾಯಿ ಡ್ರೆಸ್ ಹಾಕೊಳ್ಳಂಗಿಲ್ಲ. ನನ್ನ ಡ್ರೆಸ್ ಎಷ್ಟು ಕಾಸ್ಟ್ಲಿ ಇರ್ತಾವ ಅನ್ನೋದು ಗೊತ್ತೈತೆ ಮಮ್ಮಿ ನಿನಗೆ? ಹಾಂ ಡ್ಯಾಡಿ ಕೇಳು, ನನಗೆಲ್ಲ ಎರಡು ಸಾವಿರ ರೂಪಾಯಿ ಮೇಲೆ ಇರಬೇಕು ನನ್ನ ಡ್ರೆಸ್. ಅಯ್ಯ, ನಾನು ಇದನ್ನ ಮೊದಲು ಬಿಚ್ಚಿ ಹಾಕಿ ನನ್ನ ಡ್ರೆಸ್ ಹಾಕೊಂಡ್ ಬರ್ತೀನಿ. ಇದು ಮುನ್ನೂರು ರೂಪಾಯಿ ಡ್ರೆಸ್ ಆಗಿದ್ರೆ ನಾನು ಉಟ್ಕೋತಾನೆ ಇರಲಿಲ್ಲ ಡ್ಯಾಡಿ. ನಾನು ಇದನ್ನ ನನಗೆ ಆಗೋದಿಲ್ಲ, ನಾನು ಬಿಚ್ಚಿ ಒಗಿತೀನಿ ಇದನ್ನು.
ಆತು, ಇವತ್ತು ನನ್ನ ಕತಿ ಮುಗೀತು. ಎಲ್ಲ ಹೇಳ್ಬಿಟ್ಲು ನನ್ನ ಮಗಳ ಕುಂತ್ಕೊಂಡು. ಏನೈತಾನೆ ಇವತ್ತು ಗೊತ್ತಿಲ್ಲ ಅಂದು. ಹಾಂ, ನನ್ನ ಮಗಳು ಚಂದಾಗ ಬಟ್ಟೆ ಉಡ್ಲಿ ಅಂತೇಳಿ ನಾನು ಕೊಡ್ಸಿದ್ರೆ ಈಕಿ ಎರಡು ಸಾವಿರ ರೂಪಾಯಿ ಕೊಟ್ಟು ನಾ ಕೊಡ್ಸಿದ್ದನ್ನು ಹೇಳ್ಬಿಟ್ಲು. ಮುಗೀತು ಇವತ್ತು ಏನೈತನ. ವೀಣಾ, ಹಿಂಗೆ ಪ್ರೀತಿಯಿಂದ ಕೊಡ್ಸಿದ್ದವ, ಹಾಗೆಲ್ಲ ಮಾತಾಡಬಾರ್ದು. ಇರಲಿ, ಇವತ್ತೊಂದಿನ ಹಾಕೊಂಡು ಹಾಕೋ. ಏನು ನಿಮ್ಮ ಅಪ್ಪನ ಮ್ಯಾಗ ಇಷ್ಟ ನಿನ್ನ ಪ್ರೀತಿ? ಹಾಂ, ಹಾಂ, ನಿಮ್ಮವ್ವ ಐದುನೂರು ರೂಪಾಯಿ ಕೊಟ್ಟಾಳ ಸ್ವಲ್ಪನ? ಐದುನೂರು ರೂಪಾಯಿ ಕೊಟ್ಟಿದ್ದನ್ನ ಸುಮ್ಮ ಸುಮ್ಮನೆ ನಾ ಎರಡು ಸಾವಿರ ಮೂರು ಸಾವಿರ ಕೊಟ್ಟಿನಿ ಅಂತ ಹೇಳ್ತಿಲ್ಲ ಬೇ. ಏ ಹುಚ್ಚಿ, ಹಾಗೆಲ್ಲ ಹೇಳ್ಬಾರ್ದವ. ಇವತ್ತು ಹಾಕೊಂಡು ಬಾ ಬಾ ಹೋಗೋಣ ಬಾ, ಆ ಕಡೆ ಹೊಲ ಕಡೆ ಹೋಗಿ ಬರೋಣಂತ ಬಾ, ಇಬ್ರು ಕೂಡ ಹೋಗೋಣ.
ಡ್ಯಾಡಿ, ನನಗಿದೆಲ್ಲ ಇಷ್ಟ ಆಗಲ್ಲ. ನಾನು ಮೊದಲಿನ ಕಳೆದು ನಾ ಪ್ಯಾಂಟ್ ಶರ್ಟ್ ಹಾಕೊಂಡೇ ಬರ್ತೀನಿ. ಯಾಕೆ ವೀಣಾ, ಹೆಂಗೈತಿ? ಹಾಂ, ರೊಕ್ಕ ಅಂದ್ರೆ ನಿನಗೆ ಬೆಲೆನೇ ಇಲ್ಲನ? ಎಷ್ಟು ಕಷ್ಟ ಬಿದ್ದು ನಾವು ಇಬ್ರು ದುಡಿದು ಸಂಪಾದನೆ ಮಾಡೋಣ ನಮ್ಗೆ ಗೊತ್ತೈತಿ. ಹಾಂ, ರೊಕ್ಕಕ್ಕೆ ಬೆಲೆನೇ ಇಲ್ಲ ನಾನು ಮಾತಾಡ್ತಿಲ್ಲ. ಇದ ಚೂಡಿದಾರನ ಹಾಕೋಬೇಕು ನೀನು, ಬ್ಯಾರೆದು ಪ್ಯಾಂಟ್ ಗಿಂಟ್ ಹಾಕೊಳಂಗಿಲ್ಲ. ಈ ಚೂಡಿದಾರ ಎರಡು ವರ್ಷ ಇಲ್ಲಿಗ ಮೂರು ವರ್ಷ ಬರಬೇಕಿದು. ಈ ಬೇರೆ ಏನಾರು ಹಾಕೊಂಡೆ ಅಂದ್ರೆ ನಿನ್ನ ಮನೆಗೆ ಇಟ್ಕೊಳಂಗಿಲ್ಲ ನೋಡು. ಹಾಸ್ಟೆಲ್ ಕನ ಆಟ್ತೀನಿ ನೀನು. ಏನ ನನಗೆ ಈ ಮನಿನೂ ಒಂಥರ ಹಾಸ್ಟೆಲ್ ಇದ್ದಂಗೆ ಆಗ್ಬಿಟ್ಟೈತಿ. ನಮ್ಮವ್ವ ಎಲ್ಲದಕ್ಕೂ ರೊಕ್ಕಕ್ಕೆ ಲೆಕ್ಕ ಹಾಕ್ತಾಳ. ಹಾಂ, ನಾನು ಎಷ್ಟು ಪ್ರೀತಿ ಮಮ್ಮಿ ಅಂತ ಕರಿತೀನಿ, ಅದಕ್ಕೂ ಬೆಲೆ ಇಲ್ಲ. ಬರೀ ರಕ್ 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 ಅಂತ ಸಾಯ್ತಾಳ ನೋಡು. ಛೇ, ಎಲ್ಲಿ ಹೋದ್ರೂ ನಮ್ಗೆ ನೆಮ್ಮದಿನಿಲ್ಲ. ಅಲ್ಲಿ ಹಾಸ್ಟೆಲ್ನಾಗೂ ಅದೇ ರಗಳೆ, ಇಲ್ಲಿದ್ರು ಅದೇ ರಗಳೆ. ಹೆಂಗ ಕಣು ಕುಂಡಿ ತೆಗರ್ಸ್ಕೊಂಡು ಹೋಗು ಹೋಗು. ಈ ರೊಕ್ಕದ್ದು ಏನಕ್ಕೆ ಬ್ಯಾನಿ ದುಡಿಯೋರು ನಾವಲ್ಲ, ಅದಕ್ಕೆ ಅದು ಬಟ್ಟೆ ಹಾಕೋತೀನಿ ಇದನ್ನ ಬಟ್ಟೆ ಹಾಕೋತೀನಿ ಮಾಡ್ಕೊಂಡು ಅಡ್ಡಾಡ್ತಾರ. ನಿಂದೇನಪ್ಪ? ಹಾಂ, ನಿಂದು ಸ್ಟೀಲ ಸ್ಟೀಲ ಮಾಡ್ತೀಯಲ್ಲ, ಅದನ್ನ ಬಿಡು, ಸ್ಟೀಲ್ ಮಾಡೋದು. ಹಾಂ, ಚಂದಾಗ ಇದು ಹೊಲಕದಾಗ ಕೆಲಸ ಮಾಡಿ ಮೇಲಿಂದ ಈ ಸ್ಟೀಲ್ ಮಾಡೋದು ಬಿಟ್ಟು ಇದನ್ನೆಲ್ಲ ಇಂಥ ಬಟ್ಟೆ ಹಾಕೊಂಡಿಯಲ್ಲ, ಇದೇನು ಮ್ಯಾಗ ಕೋಟು ಪ್ಯಾಂಟು ಎಲ್ಲ ಬಿಚ್ಚು, ಲುಂಗಿ ಮ್ಯಾಗ ಒಂದು ಸಾದಾ ಒಂದು ಅಂಗಿ ಹಾಕೊಂಡು ಹೊಲ್ದ ಕೆಲಸ ಮಾಡು. ಒಬ್ಬ ಕೂಲಿ ಕೆಲಸದನ್ನು ಬಿಡಿಸಿದ್ರೆ ಅದ ಕೂಲಿದ ನಿನಗೆ ಕೊಡ್ತೀನಿ, ನಿನ್ನ ಖರ್ಚಿಗಾಗತ್ತೆ. ಅಲ್ಲಿ ಕೊಡ್ಬೇಕು ಮತ್ತೆ ನಿನಗೂ ಕೊಡ್ಬೇಕು, ಎರಡೆರಡು ಕೊಡೋದಾಗೋದಿಲ್ಲ ನನಗೆ. ಏನ್ರಿ ನಾ ಹೇಳಕತ್ತಿದ್ದು ಕರೆಕ್ಟ್ ಐತಿಲ್ಲ?
ಮಮ್ಮಿ, ಅದು ಸ್ಟೀಲಲ್ಲ ಸ್ಟೈಲು. ಯಪ್ಪ, ನಿನ್ನ ಬಾಯಾಗ ಇಂಗ್ಲೀಷ್ ಇಂಗ್ಲೀಷ್ ಯಾಕೆ ಮಾತಾಡ್ತೀವಿ? ಹಾಂ, ಸುಮ್ಮನೆ ಕನ್ನಡ ಮಾತಾಡು.
ಅದು ಸ್ಟೀಲೋ ಸ್ಟಲ್ಲೋ ನನಗೇನು ಗೊತ್ತು, ಅದೆಲ್ಲ ಮಾಡಬೇಡ. ನಮ್ಗದು ಆಗಲ್ಲ. ಮನಿನೇನು ಮಮ್ಮಿ ಮಿಮ್ಮಿ ಮಿಮ್ಮಿನೂ ಬೇಡ ಮಮ್ಮಿನೂ ಬೇಡ ನಮಗೆ. ಚಂದಾಗಿ ಯವ್ವ ಅಂತ ಕರಿ. ಇನ್ನೇಮಿ ಏನಾರ ಈ ಮಮ್ಮಿ ಮಿಮ್ಮಿ ಅಂತ ಏನಾರ ಕರೆದೆ ಅಂದ್ರೆ ಮತ್ತೆ ನೋಡಿ ನೀನು ಬರಿನೇ ಹಾಕ್ತೀನಿ ನಾಲ್ಗಿಗೆ.
ಡ್ಯಾಡಿ, ಏ ಶೇಮ್ ಯಾ, ನೋಡು ಎಷ್ಟು ನನಗೆ ಇನ್ಸಲ್ಟ್ ಮಾಡ್ತಿದ್ದಾರೆ ಮಮ್ಮಿ. ನೀನಾದರೂ ಹೇಳಿ ಡ್ಯಾಡಿ.
ಯಪ್ಪ, ನಾ ಏನು ಹೇಳಂಗಿಲ್ವೋ ಮಾರಾಯ ನಿಮ್ಮ ಅವ್ಗ. ನಾನು ಕೈ ಮುಗಿತೀನಿ, ನನಗೆ ಇದ್ರೊಳಗೆ ತಗೋಬೇಡ್ರಪ್ಪ. ಹಾಂ, ರಾತ್ರಿ ನನಗೆ ಹೊಡ್ಸ್ಕೊಳಕ್ ಆಗೋದಿಲ್ಲ. ಹಾಂ.
What daddy, ನೀನು ಹೊಡೆಸ್ಕೋತೀಯ?
ಇಲ್ಲ ಇಲ್ಲ ಇಲ್ಲ, ಅಷ್ಟು ಪ್ರೀತಿ ಮಾಡ್ತಾಳೆ ಅಂತ ಹೇಳಿದ್ದೆ. ಹ್ಞೂ, ತಡ್ಕೊಳಕ್ಕಾಗಲ್ಲ ಪ್ರೀತಿ ಮಾಡೋದು. ಅದಕ್ಕೆ ನನ್ನ ದಯವಿಟ್ಟು ಈ ನಿಮ್ಮ ಆಟದೊಳಗೆ ನಾನು ತಗೋಬೇಡ್ರಪ್ಪ, ನಾ ಹೊಲಕ್ಕೆ ಹೋಗ್ತೀನಿ.
ಬಂಗಾರಕ್ಕ ಬಂಗಾರಕ್ಕ, ಯವ್ವ ನೀನು ನೋಡಿದ್ರೆ ಲಕ್ಷ್ಮಿ ನೋಡ್ದಂಗೆ ಆಗತ್ತೆ ನೋಡು. ನೀ ಅದಕ್ಕೆ ಎದ್ದು ಬಿಡೇನ ಮಕ ತಕ್ಕೊಂಡು ಬಿಡೇನ ನೀನು ನೋಡಕ ಮನೆಗೆ ಓಡ್ಕೊಂತ ಓಡ್ಕೊಂತ ಬಂದ್ಬಿಡ್ತೇವೆ ನೋಡು. ಹ್ಮ್, ಏನ್ ಕಳೆ ನಿನ್ನ ಮಕದ ಮ್ಯಾಗ ಲಕ್ಷ್ಮಿ ಕಳೆ ಕುಣದಾಡಕತ್ತೈತೆ ನೋಡು. ನಮ್ಮ ಮಕ್ಕಂದ್ರ ಬಂಗಾರಕ್ಕ ನೀನೇ. ಹ್ಮ್, ನನಗೂ ಹಂಗ ನೀನ್ ನೋಡ್ಲಿಕ್ಕಂದ್ರ ನನಗೆ ಸಮಾಧಾನ ಆಗಂಗಿಲ್ಲ ನೋಡು ಬಂಗಾರಕ್ಕ. ಅದಕ್ಕೆ ಮುಂಜಾನೆ ಎದ್ದುಗಳ ನಾನು ಮಾರಿ ತಕೊಂಡ್ಗಳೇನ ನಿನ್ ಮಕ ನೋಡಿದ್ರೆ ನಮ್ಮ ಮುಂದಿನ ಕೆಲಸ ಮಾಡೋದು, ಇಲ್ಲಿಕಂದ್ರೆ ಇಲ್ಲ ಇಲ್ಲ ನೋಡು. ಅದಕ್ಕೆ ಬಂದ್ಬಿಡ್ತೇವೆ. ಹ್ಮ್, ಎಷ್ಟು ಪ್ರೀತಿ ಇದೆ ನೋಡು ಆ ಇಬ್ರು ನಿನ್ ಮೇಲೆ.
ಏನು ಆಂಟಿಯರೇ, ನೀವಿಬ್ಬರು ನಮ್ಮ ಮಮ್ಮಿ ಮಕ ನೋಡಿನೇ ನೀವು ಮುಂದಿನ ಕೆಲಸ ಮಾಡೋದಾ? ಓ ಗುಡ್ ಗುಡ್. ಅಷ್ಟು ನಮ್ಮ ಮಮ್ಮಿ ಮಕ ಅಷ್ಟು ಚಂದ ಐತಾ ಲಕ್ಷ್ಮಿ ನೋಡ್ದಂಗ? ಅಂದ್ರೆ ನಾನು ದಿನ ನೋಡಿದ್ರೆ ರೊಕ್ಕ ಸಿಗ್ತಾವ?
ಹ್ಮ್, ಸಿಗ್ತಾವ, ಅವ್ರಿಗೆ ಸಿಗ್ತಾವ ಇಲ್ಲ ಗೊತ್ತಿಲ್ಲ, ನಿನಗಂತೂ ನಾನು ಮಾರಿ ನೋಡಿದೆ ಅಂದ್ರೆ ಎಲ್ಲ ಸಿಗ್ತಾವ. ಹ್ಮ್ ಸೀದಾ ಹೊರಕ್ಕೆ ಹೋಗು, ಜಾಸ್ತಿ ಮಾತಾಡ್ಕೊ ತಿಂದ್ರಬೇಡ. ಏನ್ರವ ನೀವು ನಾನು ಮಾರಿ ನೋಡಕ್ ಬಂದ್ರೆ ಏನ್ ಕೇಳಕ್ ಬಂದಿರಿ ಹೇಳ್ರಿ. ಬಾಳ ಮಾತಾಡಿದ್ರೆ ನನಗೆ ಗೊತ್ತಾಗತ್ತೆ ಏ ನಿಮ್ಮಿಬ್ರು ಏನು ಐಡಿಯಾ ಮಾಡಕತ್ತೀರಿ ಅನ್ನೋದು. ಏ ಹೇಳ್ರಿ, ಏನ್ ಬೇಕು? ಅಯ್ಯ ಹಂಗೆ ಕಂತೀಯ ಬಂಗಾರಕ್ಕ, ಹಂಗ ಅನ್ಬೇಡವ. ನೀನಂದ್ರ ನನಗೆ ಬಂಗಾರ ಇದ್ದಂಗ, ಹಂಗಾಗಿ ನಾವು ಬಂದ್ರೆ ನೀ ಏನೇ ಹಿಂಗೆ ಮಾತಾಡ್ತಿ? ಏನಾರ ಕೇಳೋದಿತ್ತಂದ್ರೆ ಬರ್ತೇವನು. ನಮ್ಮ ಬಂಗಾರಿ ನೋಡ್ಬೇಕಂತ ನಾವು ಬಂದ್ರೆ ನೀ ನೋಡ್ರೆ ಹಿಂಗೆ ಮಾತಾಡ್ತೇವ. ಬಿಡು, ನಾವ್ಯಾಕೆ ಬರೋ ನಿನ್ ಮೇಲಿಂದ. ಹಾ ನಡಿ ಬರಕ ಹೋಗೋಣಂತ. ಏನು ನಮಗಂದ್ರ ಮರ್ಯಾದಿನೇ ಇಲ್ಲ ನೋಡು ಬಂಗಾರಕ್ಕ, ನಮಗೆ ಮರ್ಯಾದಿನ ಕೊಡಂಗಿಲ್ಲ. ಏ ಹಂಗಲ್ರಲ್ಲೇ, ಏನಾರ ಕೇಳೋದಿತ್ರ ಬಂದಿರ್ತೀರಲ್ಲ ಅದಕ್ಕೆ ಅಂದೆ. ಹಾ ಬರ್ರಿ ಕುಂದ್ರ ಬರ್ರಿ. ನಮ್ಮ ಮನ್ಯಾಗಂದ್ರೂ ನಾ ಚಾ ಕುಡ್ದೇವಿ, ನಾಷ್ಟಾನೂ ಆಗೈತಿ, ಎಲ್ಲ ಆಗೈತಿ, ಏನೂ ಇಲ್ಲ ನೋಡು. ನೀವ ಬೇಕಂದ್ರೆ ತಗೊಂಬರ್ರಿ, ಕುಡಿಯೋದು ನಮ್ಮ ಹೆಸರು ಹೇಳ್ರಿ. ಹಾ ಬಂಗಾರಕ್ಕ ಕೊಟ್ಟಿದ್ಲು ಚಾ ಅಂತ ಹೇಳ್ರಿ. ಒಂದು ಥರ್ಮಸ್ನ ಹಾಕೊಂಡ್ ಬರ್ಬೇಕು ನೀವು ಬರುವಾಗ, ಯಾಕಂದ್ರೆ ನಮ್ಮ ಮನ್ಯಾಗ ನೀವೆಲ್ಲ ಬರ್ತೀರ ಅಂತ ಅಡ್ವಾನ್ಸನ ಕುಡಿದು ಕೂತ್ಬಿಟ್ಟಿರ್ತೇನೆ ನಾನು. ಹ್ಮ್ ಏನ್ ಬಂಗಾರಕ್ಕ, ಥರ್ಮಸ್ನ ಹಾಕೊಂಡ್ಬಂದು ಚಾ ಕುಡಿದು ಹೊರಗೆ ಹೋಗಿ ನಿನ್ನ ಹೆಸರು ಹೇಳ್ಬೇಕ? ಬಂಗಾರಕ್ಕ ಚಾ ಮಾಡಿದ್ಲಂತ. ಹ್ಮ್ ನಮ್ಗೆ ಗೊತ್ತಿರ್ಲಿಲ್ಲವ. ಬೇಡ ಬೇಡ, ಚಾ ಕೊಡೋದು ಬೇಡ, ನಾನು ಕುಡಿಯೋದು ಬೇಡ, ನಾನು ತರೋದು ಬೇಡ, ಏನೂ ಇಲ್ಲ. ಹಾ ಏನೂ ಇಲ್ಲವ, ಈಗ ಬರ್ತೇವ ಹೊಳ್ಳಿ. ಹಾ
Aunty, Paru aunty, what happen? ಯಾಕೆ ನೀವು ಬಾಯಿ ಅಷ್ಟು ಅಗಲ ತೆಗ್ದಿರಿ? ನೊಣಗಳು ಹೋಗಿ ಹೊರಗಡೆ ಬರಾಕತ್ತು, ಆ ಬಾಯಿ ಮುಚ್ಚ್ರಿ.
ಹಂಗೇನಿಲ್ಲ ಚೇತು. ಹಾ ನಿಮ್ಮವ್ವ ಮಾತಾಡಿದ್ ನೋಡಿ ಒಂದು ಸಲ ಹವರ್ದಂಗಾತಪ್ಪ. ಏನಿಲ್ಲ ಚೇತು, ನಮಗ ಒಂದು ಅಂದ್ರ ಸಂಘ ಮಾಡ್ಯಾವಲ್ಲಪ್ಪ, ಸಂಘಕ್ಕೆ ರೊಕ್ಕ ಕಟ್ಬೇಕು, ಅದ್ರ ಸಂಬಂಧ ಒಂದ್ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾಳೇನಂತಂದು ಕೇಳಕ್ ಬಂದೇವ್ ನಿಮ್ಮವ್ವ, ಅಷ್ಟಪ್ಪ.
ಆಂಟಿ, ಆಶಾ ಆಂಟಿ, ನೀವು ಬಾಯಿ ಮುಚ್ಚ್ರಿ. ಬಾಯಿ ತುಂಬ ನೋಡ್ರಿ ಇಲ್ಲಿ ಎಷ್ಟು ನೊಣಗಳು ಒಳಗೆ ಹೋಗಿ ಹೊರಗೆ ಬರಾಕತ್ತಾವ, ಒಳಗೆ ಹೋಗಿ ಹೊರಗೆ ಬರಕತ್ತಾವ. ಏ ಏನು ನೀವು ಈ ಥರ ಎಲ್ಲ ಚಿ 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 ಚಿ, ಬಾಯಿ ತ- ಮುಚ್ಚ್ರಿ ಅದನ್ನು.
ಹಂಗೇನಿಲ್ಲ ಚೇತು, ನೊಣ ಭಾಳ ಹೋಗಿದ್ದಾನ ಬಾಯಾಗ. ಅಯ್ಯ ಮತ್ತೆ ಹಂಗ ನುಂಗಿ ಹಿಂಗೇ ಮಾಡಿದ್ನೆ ಇವಪ್ಪ. ಹೋಲ್ ಬಿಡು. ಇವ ಅಂದ್ರೆ ಇವತ್ತು ಈ ಸರಿ ಚಿಕನ್ ಮಾಡೋದು ತಪ್ಪತ್ತು, ಅದು ಇದನ್ನ ಅಲ್ಲ ಮಾಂಸಾಹಾರಿ ಹಣ ರಕ್ತ ಬರ್ತಲ್ಲ ಅದನ್ನು ಸಾಯಿಸಿದ್ರು. ಹ್ಮ್ ಹೋಲ್ ಬಿಡಪ್ಪ, ನೀ ಏನು ಗಲೀಜು ಅನ್ಕೊಳಕ್ ಹೋಗ್ಬೇಡ. ಏನಿಲ್ಲ ಬಂಗಾರಕ್ಕ, ನಮ್ಮ ಇಬ್ಬರಿಗಿನೂ ಎರಡೆರಡು ಸಾವಿರ ರೂಪಾಯಿ ಕೊಡು, ಬಡ್ಡಿ ಕೊಡೋದು ಆಗೋದಿಲ್ಲ, ನಾವು ಮುಂದಿನ ವಾರನ ಕೊಟ್ಟು ಬಿಡ್ತೇವೆ ಅಂತ. ಈಗ ಸಂಘದಾಗ ಲೋನ್ ಹಾಕೇವಿ, ಬರ್ತೈತಿ, ಬಂದ್ರೆ ನಿಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಬರ್ತೇವೆ. ಹಾಂ ಗೊತ್ತೈತ್ರಲ್ಲೇ ನನಗೆ, ನೀವಿಬ್ರು ನಾಟಕ ಮಾಡ್ಕೊಂಡು ಬಂದಿದ್ ನೋಡೇನೆ. ಹಾಂ ನೀವು ಏನೇನ ಐಡಿಯಾ ಮಾಡಿರ ನೀನು ಕುಂತ ಅನ್ನೋದು ನನಗೆ ಎಲ್ಲ ಜಯಕ್ಕೆ ಹೇಳ್ಯಾಳ. ಹಾಂ ನೋಡುವ, ನಾನ್ತ್ರು ಬಡ್ಡಿ ಇಲ್ಲಾರ್ದ ರೊಕ್ಕ ಕೊಡಂಗಿಲ್ಲ, ನಿಮ್ಗೆ ಗೊತ್ತೈತಿ. ಏನ ನೂರಕ್ಕೆ ಐದು ರೂಪಾಯಿ ಬಡ್ಡಿ ಹಂಗೆ ನಾನು ಎಲ್ಲರಿಗೂ ಕೊಡೋದು. ನಿಮಗೆ ಬೇಕಂದ್ರೆ ನಾಲ್ಕು ರೂಪಾಯಿ, ಒಂದು ರೂಪಾಯಿ ಬಿಟ್ಟು ಗೆಳತಿರಲ್ಲ, ಜೀವದ ಗೆಳತಿಯರ ಅಂತಂದು ಒಂದು ರೂಪಾಯಿ ಬಿಡ್ತೀನಿ, ನೂರಕ್ಕೆ ನಾಲ್ಕು ರೂಪಾಯಿ ಬಡ್ಡಿ. ಹಾಂ ಎರಡು ಎರಡು ಸಾವಿರ ರೂಪಾಯಿ ತಗೋರಿ, ನಾನೇನು ಕೊಡಂಗಿಲ್ಲ ಅಂದಿಲ್ಲ. ಏನು ನಾನು ಬಡ್ಡಿ ಇಲ್ಲದೆ ಒಂದು ರೂಪಾಯಿನೂ ಯಾರಿಗೂ ಕೊಡಂಗಿಲ್ಲ. ನಮ್ಮ ಅವ್ಗ ಕೊಟ್ಟಿಲ್ಲ ನಾನು, ಕೇಳ ನಮ್ಮ ಅವ್ವನ. ಹಾಂ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಾಳ, ಹತ್ತು ಬಡ್ಡಿ ಹಂಗೆ ಕೊಟ್ಟಿನಿ ನಮ್ಮ ಅವ್ಗ. ಹ್ಞೂ ನೀವು ಅಷ್ಟೇ ನಾಲ್ಕು ರೂಪಾಯಿ ಕೊಡ್ತೀನಿ, ಯಾಕಂದ್ರೆ ನೀವು ಬಡವರಿದ್ದೀರಿ. ನಾಲ್ಕು ರೂಪಾಯಿ, ನೂರಕ್ಕೆ ನಾಲ್ಕು ರೂಪಾಯಿ ನೋಡು ಹೆಂಗೆ ಮಾಡ್ತೀರಿ? ಏನು ಬಿಣ್ಣಾನ್ಗಿತ್ತೀರ ಬಂದು ನಿಂತೀರಿ ಮುಂಜಾನೆ ಮುಂಜಾನೆ? ಏನು ಕೆಲಸ ಐತೆನ? ಹಾಂ ಪರಕ ಇದು ಬೇಕಿತ್ತ ಅನ್ನಿಸ್ಕೊಳ್ಳೋದು ನಮಗೆ? ಹಾಂ ಬಡ್ಕೊಂಡೆ ಯವ್ವ ನಿನಗೆ ಬ್ಯಾಡ ಅಂತಂದು. ಏ ಹಂಗಲ್ಲ, ಕೊಡ್ತಾಳ ಬಂಗಾರ ಅಕ್ಕ ಕೊಡ್ತಾಳ ಅಂತಂದು ನೋಡು ಎಂತಿಂತ ಮಾತು ಅನ್ಸ್ಕೋಬೇಕಾಯ್ತು ನಾವು.